ವರ್ಷದ ಮೊದಲ ದಿನ ಮನಸ್ಸು ಹಲವು ಕನಸುಗಳ ಗೂಡು ಕಟ್ಟಿಕೊಂಡು ಹಾರಾಡ್ತಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮನೆಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ನಿವಾಸದ ಹೊಸ್ತಿಲು ಹೊಕ್ಕು ಕನಸಿನ ಗೂಡಿನ ಜೊತೆಗೆ ಮೊದಲ ಹೆಜ್ಜೆ ಇರಿಸಿದ್ದೇವೆ. ಇದು ನಮ್ಮನ್ನ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ. ಕಳೆದ ವರ್ಷ ಹೇಗಿತ್ತು, ಅಂದುಕೊಂಡಿದ್ದು, ಮಾಡಿದ್ದು, ಈಡೇರಿದ್ದು ಎಲ್ಲದರ ರೀಕಾಲ್ ಜೊತೆಗೆ ಈ ವರ್ಷದ ಯೋಜನೆಗಳ ಜಾರಿಗಿದು ಶುಭ ವೇಳೆ. ಆ ನಿಟ್ಟಿನಲ್ಲಿ ನಿಮಗೆ ಸ್ಫೂರ್ತಿ ತುಂಬುವ ಆಸಕ್ತಿದಾಯಕ ವರದಿ ಇಲ್ಲಿದೆ.
ಹೊಸ ವರ್ಷ ಬಂದೇ ಬಿಡ್ತು ಗುರು! ಈ ವರ್ಷ ಏನೇನು ರೆಸಲ್ಯೂಷನ್ಸ್? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಈಡೇರಿಸಿದ್ದು ಎಷ್ಟು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ನಮ್ಮ ನಮ್ಮ ಡೈರಿಯಲ್ಲಿ ಬರೆದುಕೊಂಡ ಸಂಗತಿಗಳು, ಲೆಕ್ಕಾಚಾರಗಳು ಎಷ್ಟರ ಮಟ್ಟಿಗೆ ಪೂರ್ಣಗೊಂಡಿದೆಯಂತ ನೋಡುವ ಸಮಯವಿದು. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ಬರಮಾಡಿಕೊಂಡಿದ್ದೇವೆ. ಬದುಕಿನ ಮತ್ತೊಂದು ವರ್ಷ ಉರುಳಿದೆ. ಆಯಸ್ಸು ಇನ್ನೊಂದು ವರ್ಷ ಹೆಚ್ಚಾಗಿದೆ. ಪ್ರತಿ ವರ್ಷ ಉತ್ತಮ ಬದುಕಿಗಾಗಿ ಹೊಸ ವರ್ಷದ ಪ್ಲಾನ್ಗಳನ್ನ ಮಾಡ್ತೇವೆ. ಆದ್ರೆ ಅದರಲ್ಲಿ ಸಾಧಿಸುವುದೆಷ್ಟು? ಇದು ನಮಗೆ ನಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆ. ಹೊಸ ವರ್ಷ ಹೊಸ ಸಂಭ್ರಮವನ್ನ, ಹೊಸ ದಿನಗಳನ್ನ ಹೊತ್ತು ತರುತ್ತದೆ. ಬದುಕಿನ ಇನ್ನೊಂದು ವರ್ಷಕ್ಕೆ ಹೊಸ ಆರಂಭವೂ ದೊರೆಯುತ್ತದೆ. ಈ ವೇಳೆ ನಾವು ತೆಗೆದುಕೊಳ್ಳುವ ಸಂಕಲ್ಪ ದೃಢವಾಗಿರಬೇಕು. ನಾವು ಹಾಕಿಕೊಂಡ ಒಂದಿಷ್ಟು ಲೆಕ್ಕಾಚಾರಗಳು ಮೇಲೆ ಕೆಳಗಾಗಬಹುದು. ಅದನ್ನ ಸರಿದೂಗಿಸಿಕೊಂಡು ಹೋಗುವ ಕಲೆಯನ್ನ ನಾವು ಕರಗತ ಮಾಡಿಕೊಳ್ಬೇಕು. ಬದುಕಿನ ಜಂಜಾಟದಲ್ಲಿ ಸಂಬಂಧ, ಪ್ರೀತಿ, ಸಂತೋಷ, ದುಃಖ, ಕೆಲಸದ ಒತ್ತಡಗಳ ನಡುವೆ ಜೀವನದ ಹಲವು ಲೆಕ್ಕಾಚಾರಗಳ ಜೊತೆಯಲ್ಲಿ ಗಂಟೆಗಳು, ದಿನಗಳು, ತಿಂಗಳುಗಳನ್ನ ಕಳೆಯುತ್ತಾ ಮತ್ತೊಂದು ವರುಷ ಉರುಳಿ ಹೋಗಿದ್ದು ಗೊತ್ತಾಗಲೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ದಿನ ಹೊಸ ವರುಷವನ್ನ ಆಚರಿಸಿದ ಸಂಭ್ರಮದ ನೆನಪಿನ್ನೂ ಹಸಿ ಹಸಿಯಾಗಿಯೇ ಇದೆ. ಆಗಲೇ ಆ ವರುಷದ ಕೊನೆಯ ದಿನಗಳನ್ನ ಮುಗಿಸಿ ಮಗದೊಂದು ಹೊಸ ವರುಷಕ್ಕೆ ಕಾಲಿಟ್ಟಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿದ ಸಂಕಲ್ಪಗಳಲ್ಲಿ ಹಾಗೂ ತೆಗೆದುಕೊಂಡ ನಿರ್ಣಯಗಳಲ್ಲಿ ಎಷ್ಟನ್ನ ನಾವು ಈಡೇರಿಸಿಕೊಂಡಿದ್ದೇವೆ ಅನ್ನುವ ಲೆಕ್ಕಾಚಾರ ಮಾಡಿದ್ದೀರಾ? ಹಳೆಯ ಲೆಕ್ಕ ಚುಕ್ತಾ ಮಾಡಿ ಕೂಡಿಸಿದ್ದೆಷ್ಟು, ಕಳೆದಿದ್ದೆಷ್ಟು, ಹಾಗೆ ಉಳಿಸಿಕೊಂಡಿದ್ದೆಷ್ಟು ಅಂತ ನೋಡಲಿಕ್ಕೆ ಸಮಯ ಮಾಡಿಕೊಂಡಿದ್ದೀರಾ? ಅವರವರ ಜೀವನ ಶೈಲಿಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಲೆಕ್ಕಾಚಾರವಿರುತ್ತೆ. ಏನನ್ನು ಸಾಧಿಸುವುದಾಗಿರಲಿ, ಮನೆ, ವಾಹನ, ಭೂಮಿ ಅಥವಾ ಯಾವುದೇ ವಸ್ತುಗಳನ್ನ ತೆಗೆದುಕೊಳ್ಳುವುದಿರಲಿ, ಹೀಗೆ ಯಾವುದೇ ವಿಷಯ ತೆಗೆದುಕೊಂಡ್ರೂ ಅವುಗಳನ್ನ ಪಡೆಯುವುದಕ್ಕೆ ಒಂದು ಕನಿಷ್ಠ ಲೆಕ್ಕಾಚಾರ ಬೇಕಾಗತ್ತೆ. ಹೊಸ ವರ್ಷದ ಮೊದಲ ದಿನದಂದು ಈ ವರ್ಷ ಕಳೆಯುವಷ್ಟರಲ್ಲಿ ದೇಹದ ತೂಕವನ್ನ ಇಳಿಸಿಕೊಳ್ತೇನೆ, ಕುಡಿಯೋದನ್ನ ಕಮ್ಮಿ ಮಾಡ್ತೇನೆ, ಪ್ರತಿದಿನವೂ ವಾಕಿಂಗ್ಗೆ ಹೋಗ್ತೇನೆ, ಪುಸ್ತಕಗಳನ್ನು ಓದ್ತೇನೆ, ಸಾಮಾಜಿಕ ಜಾಲತಾಣಗಳಿಂದ ಆದಷ್ಟು ದೂರವಿರ್ತೇನೆ ಇತ್ಯಾದಿ ಇತ್ಯಾದಿ ಸಂಕಲ್ಪಗಳನ್ನ ಮಾಡಿಕೊಂಡು ಅವುಗಳನ್ನ ಅಂದುಕೊಂಡಂತೆ ಒಮ್ಮೆಲೇ ನೆರವೇರಿಸಲು ಸಾಧ್ಯವಾಗದೆ ಕನಿಷ್ಠ ಪಕ್ಷ ವಾರಕ್ಕೆರಡು ದಿವಸವಾದ್ರೂ ಅಂದುಕೊಂಡಿದ್ದನ್ನ ಮಾಡುತ್ತೇನೆ ಅಂತಲೋ, ಇವತ್ತಷ್ಟೇ ಹೊಸ ವರ್ಷ ಶುರುವಾಗಿದೆ, ಹಾಗಾಗಿ ನಾಳೆಯಿಂದ ಖಂಡಿತ ಶುರು ಮಾಡ್ತೇನೆ ಅನ್ನುವ ಲೆಕ್ಕಾಚಾರ ಹೊಸ ವರುಷದ ಎರಡನೇ ದಿವಸವೇ ಶುರುವಾಗಿರುತ್ತೆ. ನಾಳೆ ನಾಡಿದ ಆರಂಭ ಮಾಡೋಣ ಅನ್ನುವ ಲೆಕ್ಕಾಚಾರ ಹಾಕುತ್ತಾ ಒಂದೆರಡು ತಿಂಗಳು ಕಳೆಯುವುದರೊಳಗೆ ಮಾಡಿದ್ದ ಸಂಕಲ್ಪಗಳು ಕೇವಲ ಕಲ್ಪನೆಯ ರೂಪ ತಾಳಿರುತ್ತವೆ. ಆರಂಭ ಮಾಡುವ ಅಥವಾ ಮುಂದುವರಿಸುವ ಸಾಧ್ಯತೆಗಳ ಬದಲು ಅವುಗಳನ್ನ ಮುಂದೆ ಹಾಕುವ ಸಬೂಬುಗಳೇ ಎಲ್ಲ ಲೆಕ್ಕಾಚಾರಗಳನ್ನ ತಲೆ ಕೆಳಗೆ ಮಾಡಿಬಿಟ್ಟಿರುತ್ತೆ. ಸಂಭ್ರಮದಲ್ಲಿದ್ದಾಗ ನಿರ್ಧಾರ ತೆಗೆದುಕೊಳ್ಳಬಾರದು, ಅನುಕಂಪ ತೋರಿಸುವಾಗ ಭರವಸೆ ನೀಡಬಾರದು ಎನ್ನುವಂತೆ ಹೊಸ ವರುಷದ ಸಂಭ್ರಮದ ಆಚರಣೆಯ ಅಬ್ಬರದಲ್ಲಿ ಇಂಥ ಸಂಕಲ್ಪಗಳನ್ನ ಮಾಡುವ ಬದಲು ಅಥವಾ ಇಂದಿನಿಂದಲೇ ಆರಂಭ ಮಾಡ್ತೇನೆ ಅನ್ನುವ ಬದಲು ಅಂದುಕೊಂಡಿದ್ದನ್ನ ಮೊದಲು ಆರಂಭ ಮಾಡಿ ಅನಂತರ ಅವುಗಳನ್ನ ತಪ್ಪದೆ ಮುಂದುವರಿಸುವ ಸಂಕಲ್ಪ ಮಾಡುವುದು ಒಳ್ಳೆಯ ಲೆಕ್ಕಾಚಾರ. ಏನನ್ನೇ ಸಾಧಿಸಲು ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರುವ ಪ್ರಮುಖ ಅಂಶಗಳೆಂದರೆ ಸದೃಢ ಮನಸ್ಸು ಹಾಗೂ ಆರೋಗ್ಯ. ಬದುಕಿನ ಅನೇಕ ಲೆಕ್ಕಾಚಾರಗಳನ್ನ ತಲೆ ಕೆಳಗಾಗಿಸುವುದರ ಹಿಂದೆ ಇವೆರಡರ ಕೈವಾಡ ಇದ್ದೇ ಇರುತ್ತೆ. ಅನೇಕ ಬಾರಿ ನೀವಂದುಕೊಂಡ ಸಂಕಲ್ಪ ಅದೆಷ್ಟೇ ಗಟ್ಟಿಯಾಗಿದ್ದರೂ ನಿಮ್ಮ ದೇಹದ ಆರೋಗ್ಯ ಕೈಕೊಟ್ಟರೆ ಸಂಕಲ್ಪಕ್ಕೆ ಎಳ್ಳು ನೀರು ಬಿಟ್ಟಂತೆಯೇ ಲೆಕ್ಕ. ಮನಸ್ಸು ಹಾಗೂ ದೇಹದ ನಿಯಂತ್ರಣ ನಿಮ್ಮದೇ ಕೈಯಲ್ಲಿ ಇದ್ದರೂ ಅನೇಕ ಬಾರಿ ಅದು ಸೂತ್ರ ಹರಿದ ಗಾಳಿಪಟದಂತೆ ಹಾರುತ್ತಿರುತ್ತದೆ. ಮನಸ್ಸನ್ನು ನಿಗ್ರಹಿಸದೆ ನೀವೆಷ್ಟೇ ಪ್ರಯತ್ನ ಪಟ್ಟರೂ ದೇಹದ ಆರೋಗ್ಯದ ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವ ಸಂಕಲ್ಪ ನೀರಿನ ಮೇಲಿನ ಗುಳ್ಳೆಯೇ ಸರಿ. ಜಿಮ್ಗಳಲ್ಲಿ ವರುಷದ ಮೊದಲ ವಾರದಲ್ಲಿ ಕಾಣುವ ಜನರ ಸಂಖ್ಯೆ ಜನವರಿ ತಿಂಗಳ ಕೊನೆಯ ವಾರದಲ್ಲಿ ಅರ್ಧಕ್ಕೆ ಇಳಿದು ಬಿಡಲು ಇದೇ ಕಾರಣ. ಅದೆಷ್ಟೋ ಮಂದಿ ಜಿಮ್ಗೆ ಸೇರುವ ದಿನ ವರ್ಷದ ಪೂರ್ತಿ ಶುಲ್ಕ ಕಟ್ಟಿಬಿಡ್ತಾರೆ. ಕೊನೆ ಪಕ್ಷ ಕಟ್ಟಿರುವ ಶುಲ್ಕಕ್ಕಾದ್ರೂ ಜಿಮ್ಗೆ ಹೋಗುವ ಸುಳ್ಳಿನ ಲೆಕ್ಕಾಚಾರ ಹಾಕಿಕೊಂಡಿರ್ತಾರೆ. ಅನಂತರ ಕಳ್ಳನಿಗೊಂದು ಪಿಳ್ಳೆ ನೆವ ಎನ್ನುವ ಹಾಗೆ ಜಿಮ್ಗೆ ಹೋಗೋದನ್ನ ತಪ್ಪಿಸಿಕೊಳ್ಳಲು ಎಷ್ಟು ಬೇಕೋ ಅಷ್ಟು ಸುಳ್ಳಿನ ಸಮಜಾಯಿಸಿಗಳ ಸರಮಾಲೆ ಆರಂಭವಾಗುತ್ತೆ. ಕೆಲವೇ ತಿಂಗಳುಗಳಲ್ಲಿ ಕಟ್ಟಿದ ಶುಲ್ಕದ ಲೆಕ್ಕಕ್ಕೂ ಕೂಡ ತಮ್ಮದೇ ಆದ ಒಂದು ವಿನಾಯಿತಿ ಕೊಟ್ಟುಕೊಂಡು ಅದರ ಲೆಕ್ಕಾಚಾರ ಮುಗಿಸಿ ಬಿಡ್ತೇವೆ. ಈ ರೀತಿಯ ಸಂಕಲ್ಪಗಳು ಪ್ರತಿ ವರುಷದ ಮೊದಲ ದಿನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಅಷ್ಟೇ. ಆದ್ರೆ ಹೀಗಾಗಬಾರದಲ್ವೇ? ಸಾಮಾನ್ಯವಾಗಿ ಕೆಲಸದ ಸಂದರ್ಶನದಲ್ಲಿ ಕೇಳುವ ಒಂದು ಪ್ರಶ್ನೆ ಅಂದ್ರೆ, ಮುಂದಿನ ಐದು ವರ್ಷಗಳಲ್ಲಿ ನಿಮ್ಮನ್ನ ನೀವು ಯಾವ ಸ್ಥಾನದಲ್ಲಿ ನೋಡಿಕೊಳ್ಳಲು ಇಚ್ಛಿಸ್ತೀರಾ ಅಂತ. ಆ ಪ್ರಶ್ನೆಯ ಹಿಂದೆ ಕೂಡ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಈ ವ್ಯಕ್ತಿ ನಮ್ಮ ಸಂಸ್ಥೆಯಲ್ಲಿ ದೀರ್ಘಕಾಲದವರೆಗೂ ಸೇವೆ ಸಲ್ಲಿಸುವ ಇರಾದೆ ಹೊಂದಿದ್ದಾನೆಯೇ ಅಥವಾ ಇಲ್ಲವೇ? ಅವರ ಸಂಸ್ಥೆಯಲ್ಲಿ ನಿಮಗೆ ನೀಡುವ ಕೆಲಸವನ್ನ ನೀವು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಳ್ಳಬಹುದು, ಅದರಿಂದ ಅವರ ಸಂಸ್ಥೆಗೆ ಏನು ಲಾಭ ಅನ್ನುವ ಲೆಕ್ಕಾಚಾರ ಇದ್ದೇ ಇರುತ್ತೆ. ಆ ಪ್ರಶ್ನೆಗೆ ನೀವು ಕೂಡ ನಿಮ್ಮ ವೃತ್ತಿಯಲ್ಲಿ ಸಾಗುವ ಪಥದ ಬಗ್ಗೆ ವಿವರಣೆ, ಆಕಾಂಕ್ಷೆಗಳೇನು, ನಿಮ್ಮಲ್ಲಿರುವ ಕೌಶಲ್ಯಗಳೇನು, ಅದರಿಂದ ಅವರ ಸಂಸ್ಥೆಗೆ ಏನು ಲಾಭ ಅಂತ ವಿವರ ನೀಡಿದ್ರು ಆ ಉತ್ತರದ ಹಿಂದೆ ನಿಮಗೆ ಸಿಗುವ ಬಡ್ತಿ ಹಾಗೂ ಸಂಬಳದ ಲೆಕ್ಕಾಚಾರ ಇದ್ದೇ ಇರುತ್ತೆ.
ಅದೇನೇ ಲೆಕ್ಕಾಚಾರ ಇದ್ರೂ ಮುಂದಿನ ಐದು ವರ್ಷದಲ್ಲಿ ನಿಮ್ಮನ್ನ ಒಂದು ಸ್ಥಾನದಲ್ಲಿ ನೋಡಿಕೊಳ್ಬೇಕಾದ್ರೆ ಇಂದಿನಿಂದ ನೀವೇನು ತಯಾರಿ ಮಾಡಿಕೊಳ್ಬೇಕು ಅನ್ನೋ ಲೆಕ್ಕಾಚಾರ ಇರದಿದ್ರೆ ಕಂಡ ಕನಸು ನನಸಾಗುವ ದಿನ ಮತ್ತಷ್ಟು ಮುಂದೆ ಹೋಗಿರುತ್ತೆ. ಆ ಐದು ವರ್ಷ ಕಳೆದ್ರೂ ನಿಮ್ಮ ಗುರಿ ನೀವು ತಲುಪುವಲ್ಲಿ ವಿಫಲರಾಗಿರ್ತೀರಿ. ಹೊಸ ವರ್ಷದಲ್ಲಿ ನಿಮ್ಮ ಗುರಿಯನ್ನ ಮುಟ್ಟಲು ನಿಮ್ಮಲ್ಲಿರುವ ಕೌಶಲ ವರ್ಧನೆಗೆ ಸಹಾಯ ಆಗುವ ಸಂಕಲ್ಪ ಮಾಡಿಕೊಳ್ಳೋದು ಉತ್ತಮ. ಸಂಬಂಧಗಳಲ್ಲಿ ಎಂದಿಗೂ ಯಾವುದೇ ಲೆಕ್ಕಾಚಾರ ನುಸುಳದಿರದಂತೆ ನೋಡಿಕೊಳ್ಳೋದು ಲೇಸು. ಪ್ರೀತಿ, ಮಮತೆ, ಒಲವು, ಪ್ರೋತ್ಸಾಹ, ಬೆಂಬಲ ಇವುಗಳಿಗೆಲ್ಲ ಲೆಕ್ಕಾಚಾರ ಇಟ್ಟುಕೊಂಡರೆ ಅದು ಖಂಡಿತ ಲೆಕ್ಕಾಚಾರದ ಬದುಕಾಗಿ ಬಿಡತ್ತೆ. ಪ್ರತಿ ತಿಂಗಳ ಉಳಿತಾಯಕ್ಕೆ, ಕೊಂಡುಕೊಳ್ಳುವಿಕೆಗೆ, ಸಾಧನೆಗೆ ಒಂದು ಸಣ್ಣ ಲೆಕ್ಕಾಚಾರ ಖಂಡಿತವಾಗಿಯೂ ಬೇಕು. ಅದರಲ್ಲೂ ಉಳಿತಾಯ, ಕೊಂಡುಕೊಳ್ಳುವಿಕೆಗಂತೂ ಖಂಡಿತವಾಗಿಯೂ ಬೇಕೇ ಬೇಕು. ಇಲ್ಲದಿದ್ರೆ ಹಾಸಿಕೊಂಡ ಹಾಸಿಗೆಯಲ್ಲಿಯೇ ನಿಮ್ಮ ಕಾಲಿದೆಯೋ ಅಥವಾ ಹಾಸಿಗೆ ದಾಟಿ ಕಾಲು ಚಾಚಿದ್ದೀರೋ ಅನ್ನೋದು ತಿಳಿಯದೆ ಅದಕ್ಕೆ ತಕ್ಕ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಗೊತ್ತಿದ್ದು ಮಾಡಿಕೊಂಡೋ ಅಥವಾ ಗೊತ್ತಿಲ್ಲದೆ ಮಾಡಿಕೊಂಡಿದ್ದ ಲೆಕ್ಕಾಚಾರದಲ್ಲಿ ವರುಷವೊಂದು ಕಳೆದು ಮತ್ತೊಂದು ಹೊಸ ವರುಷ ನಮ್ಮ ಮುಂದೆ ಬಂದಿದೆ. ಹಳೆಯ ಲೆಕ್ಕಾಚಾರವನ್ನ ಚುಕ್ತಾ ಮಾಡಿ ಹೊಸದೊಂದು ಲೆಕ್ಕಾಚಾರದಲ್ಲಿ ಹೊಸ ವರುಷವನ್ನ ಬರಮಾಡಿಕೊಳ್ಳಿ. ಆದ್ರೆ ಮತ್ತೆ ಹಾಕಿಕೊಂಡ ಲೆಕ್ಕಾಚಾರ ತಪ್ಪದಂತೆ ನೋಡಿಕೊಳ್ಳೋದು ಕೂಡ ನಿಮ್ಮ ಕೈಯಲ್ಲೇ ಇದೆ. ಖಂಡಿತವಾಗಿಯೂ ಬದುಕಿನಲ್ಲಿ ಲೆಕ್ಕಾಚಾರ ಇರಲೇಬೇಕು. ಆದ್ರೆ ಬದುಕು ಬರೀ ಲೆಕ್ಕಾಚಾರವೇ ಆಗದಿರಲಿ ಎಂಬ ಮಾತಿನಂತೆ ನಮ್ಮ ಜೀವನ ಶೈಲಿಯನ್ನ ರೂಢಿಸಿಕೊಂಡ್ರೆ ಬಹಳ ಉತ್ತಮ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.